ಪರಮ ಪವಿತ್ರವಾದ akshaya tritiya ಇದೇ ಹದಿನೆಂಟು ಏಪ್ರಿಲ್ ಅಂದು ನಾವೆಲ್ಲರೂ ಆಚರಿಸುತ್ತಿದ್ದೇವೆ. ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ತಿಥಿಯಂದು ಅಕ್ಷಯ ತದಿಗೆ ಎಂದು ಆಚರಿಸಲಾಗುತ್ತದೆ. ಆ ದಿನ ಸೂರ್ಯ ಚಂದ್ರರು ತಮ್ಮ ಗರಿಷ್ಠತಮ ಕಾಂತಿಯನ್ನ ಹೊಂದಿರೋದ್ರಿಂದ ಆ ಸಂಪೂರ್ಣ ದಿನವು ಮಂಗಳಕರವಾದದ್ದು, ಪುಣ್ಯಕರವಾದದ್ದು, ಫಲಪ್ರದವಾದದ್ದು ಎಂದು ಹೇಳಲಾಗುತ್ತದೆ. ಮುಖ್ಯವಾಗಿ ಮದುವೆ, ಮುಂಜಿ, ಅಕ್ಷರಾಭ್ಯಾಸ, ಗೃಹ ಪ್ರವೇಶ, ಹೊಸ ವ್ಯವಹಾರಗಳನ್ನ ಆರಂಭಿಸುವುದಕ್ಕೆ ಇಂದಿನ ದಿನ ಅತ್ಯುತ್ತಮವಾದದ್ದು, ಸೂಕ್ತವಾದದ್ದು ಎಂದು ಶಾಸ್ತ್ರಕಾರರು, ಪಂಡಿತೋತ್ತಮರು ಹೇಳುತ್ತಾರೆ. ಯಾಕಂದ್ರೆ ಈ ಘಳಿಗೆ ಅಷ್ಟು ಶ್ರೇಷ್ಠತಮವಾದದ್ದು ಎನ್ನಲಾಗಿದೆ ನಮ್ಮ ಪುರಾಣಗಳಲ್ಲಿ. ಇನ್ನು ಈ ದಿನ ನಮ್ಮ ಶಾಸ್ತ್ರಗಳಲ್ಲಿ ಕೆಲವು ವಿಶೇಷತೆಗಳನ್ನ ಮುಖ್ಯವಾಗಿ ಉಲ್ಲೇಖಿಸಲಾಗಿದೆ. ಅದೇನಪ್ಪಾ ಅಂದ್ರೆ, ಮೊದಲನೆಯದ್ದು, ಈ akshaya tritiya ದಿನ ಮಾಡಿದ ಹೋಮ, ಹವನ, ಜಪ, ತಪ, ಪೂಜಾ ಪುನಸ್ಕಾರಾದಿಗಳು ದಿನನಿತ್ಯಕ್ಕಿಂತ ನೂರು ಪಟ್ಟು ಹೆಚ್ಚಾಗಿ ಫಲವನ್ನ ನೀಡುತ್ತವಂತೆ. ಇನ್ನು ಎರಡನೆಯದ್ದು, ಸೂರ್ಯೋದಯಕ್ಕೂ ಮೊದಲೇ ನದಿಗಳಲ್ಲಿ ಸ್ನಾನಗಳನ್ನ ಮಾಡೋದ್ರಿಂದ ವಿಶೇಷ ಪುಣ್ಯ ಫಲ ಒದಗಿ ಬರುತ್ತದೆ ಎಂದು ಹೇಳುತ್ತಿದ್ದಾರೆ ಪಂಡಿತೋತ್ತಮರು. ಇನ್ನು ಮೂರನೆಯದ್ದು, ಗುರುಮುಖದಿಂದ ಮಂತ್ರೋಪದೇಶಕ್ಕೆ ಇದು ಅಂದರೆ akshaya tritiya ಬಹಳ ಪ್ರಶಸ್ತವಾದ ದಿನ ಎಂದು ಉಲ್ಲೇಖಿತವಾಗಿದೆ. ಯಾಕಂದ್ರೆ ವೇದವ್ಯಾಸರು ಗಜಾನನನ ಆದೇಶವನ್ನ ಪಡೆದುಕೊಂಡು ಮಹಾಭಾರತ ರಚನೆ ಆರಂಭಿಸಿದ ದಿನವಾದ್ದರಿಂದ. ಇನ್ನು ವೇದ ಉಪನಿಷತ್ತುಗಳ ಪಾರಾಯಣಕ್ಕೂ ಕೂಡ ಇದು ಅತ್ಯುತ್ತಮ ದಿನ ಎಂದು ಹೇಳಲಾಗುತ್ತದೆ. ಇನ್ನು ಐದನೇದ್ದು, ಪಿತೃತರ್ಪಣ ಕೊಡಬೇಕಾದ ದಿನವಾಗಿದೆ. ಅಕ್ಷಯ ತೃತೀಯದಂದು ಪಿತ್ರಾದಿಗಳಿಗೆ ತರ್ಪಣವನ್ನ ನೀಡಿದಲ್ಲಿ ಅನಂತ ಪುಣ್ಯ ಫಲ ಒದಗಿ ಬರುತ್ತದೆ. ಇನ್ನು ಆರನೇದ್ದು, ದಾನ ಮಾಡಲು akshaya tritiya ಅತಿ ಸೂಕ್ತವಾದ ದಿನ ಮತ್ತು ಹೆಚ್ಚಿನ ಫಲವನ್ನ ನೀಡುವಂತಹ ದಿನ ಎಂದು ಹೇಳಲಾಗುತ್ತಿದೆ. ಇನ್ನು ಏಳನೇದ್ದು, ಲಕ್ಷ್ಮೀ ಸಾನ್ನಿಧ್ಯವಿರುವ ವಸ್ತುಗಳನ್ನ ಕೊಳ್ಳಲು ಇದು ವಿಶೇಷ ದಿನ ಎನ್ನುತ್ತಾರೆ. ಯಾಕಂದ್ರೆ ಹೊಸತು ಯಾವಾಗಲೂ ಎಲ್ಲರಿಗೂ ಇಷ್ಟವಾಗುತ್ತದೆ. ಹೊಸ ವಸ್ತುವನ್ನ ಮನೆಯಲ್ಲಿ ತಂದ್ಕೊಂಡು ಹೆಚ್ಚು ಹೆಚ್ಚು ಉತ್ಸಾಹದಿಂದ, ನವನವೋಲ್ಲಾಸದಿಂದ ಜೀವನ ಸಾಗಿಸುವ ಉದ್ದೇಶವೇ ಅಕ್ಷಯ ತೃತೀಯದ್ದಾಗಿದೆ. ಆದ್ದರಿಂದ ಲಕ್ಷ್ಮೀ ಸಾನ್ನಿಧ್ಯವಿರುವ ಯಾವುದೇ ವಸ್ತುಗಳನ್ನಾದರೂ akshaya tritiya ದಿನದಂದು ಕೊಂಡ್ಕೊಂಡ್ರೆ ಉತ್ತಮವಾಗುತ್ತದೆ. ಇನ್ನಷ್ಟು ನಿಮ್ಮ ಐಶ್ವರ್ಯ, ಸಂಪತ್ತು, ಸುಖ ವೃದ್ಧಿಸುತ್ತದೆ ಎನ್ನುವ ಅಪಾರವಾದ ನಂಬಿಕೆ ಇದೆ. ಈ ರೀತಿಯಾಗಿ ವಿಶೇಷವಾದ ಈ akshaya tritiya ದಿನವನ್ನ ನಾವೆಲ್ಲರೂ ಭಕ್ತಿ ಶ್ರದ್ಧೆಗಳಿಂದ ಆಚರಿಸಿಕೊಂಡ್ರೆ ಸಾಕು, ಅನಂತ ಅಕ್ಷಯ ತೃಪ್ತಿ, ಅನಂತ ಅಕ್ಷಯ ಸಂಪತ್ತು, ಹಾಗೆಯೇ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.